ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭೂಮಿ ಅಜಿತ್ಗೆ ಮೆಹಂದಿನ ಹಚ್ಚೋಕೆ ಹೇಳ್ತಾಳೆ. ಆವಾಗ ಅಜಿತ್ ಕೂಡ ತುಂಬ ಖುಷಿ ಖುಷಿಯಾಗಿ ಮೆಹಂದಿನ ಹಚ್ಚಿದ ತಕ್ಷಣ ಮೆಹಂದಿ ಎಲ್ಲ ಆದಮೇಲೆ ಭೂಮಿ ಕೂಡ ಕೈ ನೋಡಿಕೊಂಡು ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕಾಗೋದಿಲ್ಲ, ಆದರೆ ಒಂದು ಆವ್ರೇಜಲ್ಲಿ ಇದೆ ಅಂತ ಹೇಳಿದಾಗ ಅಷ್ಟು ಚೆನ್ನಾಗಿ ಮೆಹಂದಿ ಹಾಕಿದ್ದೀನಿ, ಈ ರೀತಿ ಮಾತಾಡ್ತೀಯ ಅಂತ ಅಜಿತ್ ಕೋಪ ಮಾಡ್ಕೊಳ್ತಾನೆ. ಆದರೂ ಸಾಹೇಬ್ರೆ, ನೀವು ಹಾಕಿರೋ ಮೆಹಂದಿಗಿಂತ ಅಲ್ಲಿ ಅಲ್ಲಿ ಗುಡ್ಡೆ ಗುಡ್ಡೆ ಮೆಹಂದಿನ ಹಾಕಿದ್ದೀರಾ ಅಲ್ವಾ, ಅದೇ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಭೂಮಿ ನಗ್ತಾ ಇರ್ತಾಳೆ. ನಾನಿವಾಗ ಮೆಹಂದಿ ಹಾಕ್ಕೊಂಡಿದ್ದೀನಿ ಅಲ್ವಾ, ನಿಮಗೆ ಊಟನ ಬಡ್ಸೋಕ್ಕಾಗೋದಿಲ್ಲ, ಇವತ್ತು ನೀವೇ ಊಟ ಬಡಿಸ್ಕೊಂಡು ಊಟ ಮಾಡಬೇಕು ಅಂದಾಗ ಇದೆಲ್ಲ ನನಗೆ ಮುಂಚೆನೇ ಗೊತ್ತು, ಮೆಹಂದಿ ಹಾಕ್ಕೊಂಡ್ರೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು, ನಾನು ಊಟ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ ಕೂಡ ಬಂದು ಊಟನ ಬಡಿಸ್ಕೊಳ್ತಾ ಇರಬೇಕಾದ್ರೆ ಭೂಮಿ ಕೂಡ ಕಷ್ಟಪಟ್ಟು ಊಟದ ಬಾಕ್ಸ್ನ ತೊಗೊಂಡು ಬರ್ತಾ ಇರ್ತಾಳೆ. ಅಲ್ಲ, ನಾನು ಇಷ್ಟೊಂದು ಕಷ್ಟಪಟ್ಟು ಬಾಕ್ಸ್ ತೊಗೊಂಡು ಬರ್ತಾ ಇದ್ದೀನಿ, ಇಸ್ಕೋಬೇಕು ತಾನೇ ಅಂತ ಹೇಳಿದಾಗ, ಅಲ್ಲ ನಾನು ತೊಗೊಂಡು ಬರ್ತಾ ಇದ್ದೆ ತಾನೇ, ಇಷ್ಟೊಂದು ಕಷ್ಟಪಡು ಅಂತ ನಿನ್ಗೆ ಯಾರು ಹೇಳಿದ್ದು, ಇಷ್ಟೊಂದು ಓವರ್ ಆ್ಯಕ್ಟಿಂಗ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಅಜಿತ್ ಊಟದ ಬಾಕ್ಸ್ನ ತೊಗೊಂಡು ಊಟನ ಬಡಿಸ್ಕೊಳ್ತಾನೆ. ಸರಿ ಬಾ ಊಟ ಮಾಡಿಸ್ತೀನಿ ಅಂತ ಹೇಳಿದ ತಕ್ಷಣ ಚೇರ್ನ ಹಿಂದಕ್ಕೆ ಎಳೀರಿ ಅಂತ ಭೂಮಿ ಕೂಡ ಫುಲ್ ಆ್ಯಟಿಟ್ಯೂಡ್ ತೋರಿಸ್ತಾ ಇರ್ತಾಳೆ. ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಬೈಕೊಂಡು ಊಟ ಮಾಡ್ಸಕ್ಕೆ ಹೋಗ್ತಾನೆ. ಇನ್ನು ರಾತ್ರಿ ಕೂಡ ಆಗುತ್ತೆ. ಸಡನ್ ಆಗಿ ಲೈಟ್ ಹೋಗಿದ ತಕ್ಷಣ ಭೂಮಿ ಜೋರಾಗಿ ಕಿರ್ಚ್ಕೊಂಡ್ಬಿಡ್ತಾಳೆ. ಆವಾಗ ಅಜಿತ್ ಕೂಡ ಅಲ್ಲಿಗೆ ಬರ್ತಾನೆ. ಏನಾಯ್ತು ಭೂಮಿ ಅಂದಾಗ, ಸಾಹೇಬ್ರೆ ಸಡನ್ ಆಗಿ ಕರೆಂಟ್ ಹೋಯ್ತು, ಕತ್ಲು ಅಂದ್ರೆ ನನಗೆ ತುಂಬಾ ಭಯ ಅಂತ ಹೇಳ್ತಾಳೆ. ಅಯ್ಯೋ ಅಷ್ಟೊಂದು ಯಾಕೆ ಭಯ ಪಡ್ತೀಯಾ, ಅಲ್ಲ ಭಯ ಪಟ್ಕೊಂಡು ಸೀದಾ ನನ್ನ ಮೇಲೇನೆ ಬಂದು ಕೂರೋ ಥರ ಇದೆಯಾ, ಬಿಟ್ಬಿಡು ಅಂತ ಹೇಳಿದಾಗ, ಅಯ್ಯೋ ನೀವೇನಾದರೂ ಅಂದ್ಕೊಳ್ಳಿ, ನನಗೆ ಕತ್ಲಂದ್ರೆ ತುಂಬ ಭಯ, ನಾನು ಮಾತ್ರ ನಿಮ್ಮನ್ನ ಬಿಡೋದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಇದೊಳ್ಳೆ ಗ್ರಹಚಾರ ಆಯಿತು ಅಲ್ಲ ಅಂದಾಗ, ಅಯ್ಯೋ ಸಾಹೇಬ್ರೆ ನಿಜ ಹೇಳ್ತಾ ಇದ್ದೀನಿ, ಬೇಕಿದ್ರೆ ನೀವು ಡೈನೋಸರ್ನ ತಂದು ನನ್ನ ಮುಂದೆ ಇಡಿ, ಧೈರ್ಯವಾಗಿ ಇರ್ತೀನಿ, ಆದರೆ ಕತ್ಲಂದ್ರೆ ತುಂಬ ಭಯ ಅಂತ ಹೇಳ್ತಾಳೆ. ನೀನು ಹೇಳೋ ಮಾತು ನಿಜ ಅಂತ ನಾನು ನಂಬಬೇಕು ಅಂದರೆ ಹೋಗಿ ಡೈನೋಸರ್ನ ಹುಡ್ಕೊಂಡು ಬರಬೇಕು ಅಲ್ವಾ ಅಂತ ಅಜಿತ್ ಹೇಳ್ತಾನೆ. ಅಲ್ಲೇ ಇರೋ ಒಂದು ಚಿಕ್ಕ ಕ್ಯಾಂಡಲ್ನ ತಗೊಂಡು ಹಚ್ಬಿಟ್ಟು ಭೂಮಿ ಕೈಗೆ ಕೊಡ್ತಾನೆ. ಇದನ್ನು ಇಟ್ಕೊಂಡು ಇಲ್ಲೇ ನಿಂತ್ಕೊ, ಹೋಗಿ ನಾನು ಲ್ಯಾಂಪ್ನ ತೊಗೊಂಡು ಬರ್ತೀನಿ ಅಂದಾಗ, ಅಯ್ಯೋ ಬೇಡ ಸಾಹೇಬ್ರೆ, ನನಗೆ ತುಂಬ ಭಯ ಆಗುತ್ತೆ, ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ನೀನೇನಾದರೂ ನನ್ನ ಜೊತೆ ಬಂದರೆ ಇದೇ ರೀತಿ ಕೈ ಇಟ್ಕೊಂಡಿರ್ತೀಯ, ಹುಡ್ಕೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಪ್ಲೀಸ್ ಸಾಹೇಬ್ರೆ ತುಂಬ ಭಯ ಅಂದಾಗ, ಇವತ್ತು ಹುಣ್ಣಿಮೆ, ಬೆಳಕು ನೋಡು ಎಷ್ಟು ಬ್ರೈಟ್ ಆಗಿದೆ ಅಂತ, ಸುಮ್ಮನೆ ಭಯ ಅಂತ ಡೌ ಮಾಡಬೇಡ, ಸುಮ್ಮನೆ ನಿಂತ್ಕೊಂಡ್ರೆ ಸರಿ ಅಂತ ಹೇಳಿದಾಗ, ಸರಿ ಆಯಿತು ಬೇಗ ಬರಬೇಕು ಅಂತ ಭೂಮಿ ಹೇಳ್ತಾಳೆ. ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಅಜಿತು ಭೂಮಿಗೋಸ್ಕರ ಮನೆ ತುಂಬ ದೀಪನ ಹಚ್ಚಿಡ್ತಾನೆ. ಹಾಗೆ ಭೂಮಿ ಹತ್ರ ಬಂದ್ಬಿಟ್ಟು ಸರಿ ಆಯಿತು ಬಾ ಅಂತ ಹೇಳ್ಬಿಟ್ಟು ಭೂಮಿನ ಕರ್ಕೊಂಡು ಬರ್ತಾನೆ. ನೋಡಿದರೆ ಭೂಮಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಎಲ್ಲ ದೀಪದ ಹತ್ರನೂ ಹೋಗ್ಬಿಟ್ಟು ಫೀಲ್ ಮಾಡಿಕೊಂಡು ಸೀದಾ ಅಜಿತ್ ಹತ್ರ ಬರ್ತಾಳೆ. ಸಾಹೇಬ್ರೆ ನನಗೆ ತುಂಬ ಹಸುವಾಗ್ತಾ ಇದೆ ಅಂದಿದ ತಕ್ಷಣ ಅಜಿತ್ಗಂತೂ ಫುಲ್ ಶಾಕ್ ಆಗಿಬಿಡುತ್ತೆ. ಅಲ್ಲ ಇಷ್ಟೊತ್ತು ವಾವ್ ಅಂತ ನಾಗವಲ್ಲಿ ಥರ ಇಡೀ ಮನೆ ಓಡಾಡಿದ್ಯಾ, ಇವಾಗ ಬಂದು ಸಡನ್ನಾಗಿ ಹಸುವಾಗಿದೆ ಅಂದರೆ ಏನು ಅರ್ಥ ಅಂದಾಗ, ಅಯ್ಯೋ, ಇದನ್ನ ನೋಡಿದ ಖುಷಿಯಲ್ಲಿ ಮತ್ತೆ ಹಸುವಾಗ್ತಾ ಇದೆ ಅಂತ ಹೇಳ್ತಾಳೆ. ಮಧ್ಯಾಹ್ನ ತಿನ್ನಿಸ್ತೀನಿ ಬಾ ಅಂತ ಕರೆದ್ರೆ ಹಾಗೆ ಹೋಗಿದ್ದೆ, ಇವಾಗ ಮತ್ತೆ ಹಸುವಾಗಿದೆನಾ ನಿನಗೆ ಅಂದಾಗ ಹೌದು ಸಾಹೇಬ್ರೆ ಅಂತ ಹೇಳ್ತಾಳೆ. ಸರಿ, ನಾಗವಲ್ಲಿ ಥರ ಇನ್ನೊಂದು ರೌಂಡ್ ಹಾಕ್ಕೊಂಡು ಬಾ, ಅಷ್ಟೊತ್ತಿಗೆ ಹೊಟ್ಟೆ ತುಂಬುತ್ತೆ ಅಂತ ಹೇಳಿದಾಗ ಭೂಮಿ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಆವಾಗ ಅಜಿತ್ ಕೂಡ ಊಟನ ತಗೊಂಡು ಬರ್ತಾನೆ. ಅಯ್ಯೋ ಸಾಹೇಬ್ರೆ, ನನಗೋಸ್ಕರ ಊಟ ತಗೊಂಡು ಬಂದೀರಾ, ನಿಜವಾಗ್ಲೂ ಕೂಡ ನೀವಿವತ್ತು ಹೀರೋ ಥರ ಕಾಣ್ತಾ ಇದ್ದೀರಾ ಅಂದಿದ ತಕ್ಷಣ ಖುಷಿಲಿ ಏನೇನೋ ಮಾತಾಡೋಕ್ಕೆ ಹೋಗ್ಬೇಡ, ಆವಾಗಲೇ ಊಟ ಬೇಡ ಅಂದು ಇವಾಗ ಊಟ ಬೇಕು ಅಂತ ನಾಟಕ ಮಾಡ್ತಾ ಇದೀಯಾ, ಬಾ ಊಟ ಮಾಡಿಸ್ತೀನಿ ಅಂತ ಹೇಳ್ತಾನೆ. ಅಲ್ಲ, ಇವತ್ತು ನನಗೇನಾಗಿದೆ ಅಂತ ಮನೆಯವರು ನಮ್ಮಿಬ್ಬರನ್ನೇ ಇಲ್ಲಿ ಬಿಟ್ಟು ಹೊರಗಡೆ ಹೋಗಿದ್ದಾರೆ, ನಾನು ಪೊಲೀಸು, ಮನೇಲಿ ನೋಡಿದರೆ ನಿನಗೋಸ್ಕರ ದೀಪ ಹಚ್ಚಿ ಊಟ ಮಾಡಿಸ್ತಾ ಇದ್ದೀನಿ, ಅದು ನಿನ್ನ ಕೈಗೆ ಮೆಹಂದಿ ಹಾಕಿ ಆಮೇಲೆ ಊಟ ಮಾಡಿಸ್ತಾ ಇದ್ದೀನಿ, ನನಗೇನಾಗಿದೆ ಅಂತ ಕೇಳ್ಕೊಳ್ತಾನೆ. ಅಲ್ಲ ಸಾಹೇಬ್ರೆ, ಇಷ್ಟೊತ್ತು ಇಷ್ಟೆಲ್ಲ ಮಾಡಿಬಿಟ್ಟು ಇವಾಗ ಊಟ ಮಾಡಿಸೋ ಟೈಮಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಗೇನಾದರೂ ಹುಚ್ಕಿಚ್ಚ್ ಹಿಡ್ದಿದೆನಾ ಅಂದಿದ ತಕ್ಷಣ ಅಜಿತು ಕೋಪ ಮಾಡಿಕೊಂಡು ಭೂಮಿಗೆ ಊಟ ಮಾಡಿಸ್ಬಿಡ್ತಾನೆ. ಇನ್ನು ಊಟ ಎಲ್ಲ ಆದಮೇಲೆ ಸರಿ ಆಯಿತು ಬಾ ಮಲ್ಕೊಳ್ಳೋಣ ಅಂತ ಹೇಳಿದಾಗ ಅಯ್ಯೋ ಬೇಡಪ್ಪ, ಇಲ್ಲೇ ತುಂಬ ಬೆಳಕಿದೆ, ಇಲ್ಲೇ ಮಲ್ಕೊಳ್ಳೋಣ ಅಂತ ಹೇಳ್ತಾಳೆ. ಅಲ್ಲ, ನಿನಗೆ ಊಟ ಮಾಡಿಸಿದ್ದಾಯಿತು, ನಿನಗೋಸ್ಕರ ಮನೆ ತುಂಬ ದೀಪ ಹಚ್ಚಿದ್ದಾಯಿತು, ಇವಾಗ ಇಲ್ಲೇ ನಿನ್ನ ಜೊತೆನೆ ಮಲ್ಕೊಂಡ್ರೆ ನಾನು ಹುಚ್ಚಾಗ್ಬಿಡ್ತೀನಿ ಅಂದಿದ ತಕ್ಷಣ ಪ್ಲೀಸ್ ಸಾಹೇಬ್ರೆ, ಇಲ್ಲೇ ಬೆಳಕಿದೆ, ಇಲ್ಲೇ ಚೆನ್ನಾಗಿರುತ್ತೆ ಅಂತ ಭೂಮಿ ಹೇಳ್ತಾಳೆ. ಅಜಿತ್ ಹೋಗಿ ತೊಗೊಂಡು ಬರೋ ಅಷ್ಟೊತ್ತಿಗೆ ಭೂಮಿ ಕೂಡ ಕೈಯಲ್ಲಿರೋ ಮೆಹಂದಿ ಎಲ್ಲ ತೊಳ್ಕೊಂಡು ಹೊರಗೆ ಬರ್ತಾಳೆ. ಅಯ್ಯೋ ಸಾಹೇಬ್ರೆ, ನೀವು ಕೂಡ ನನ್ನ ಹಾಸಿಗೆನ ತೊಗೊಂಡು ಬರ್ತಾ ಇದ್ದೀರಾ, ನಿಜವಾಗ್ಲೂ ಕೂಡ ನೀವಿವತ್ತು ಹೀರೋನೇ ನಮ್ಮ ರಾಜ್ಕುಮಾರ್ ಅಂದಿದ ತಕ್ಷಣ ಅಯ್ಯೋ ನನ್ನನ್ನು ಅಣ್ಣವ್ರಿಗೆ ಹೋಲಿಸ್ತಾ ಇದೀಯಾ, ನಿನ್ನನ್ನು ಕೂಡ ಖುಷಿ ಪಡಿಸ್ಬೇಕು ಅಲ್ವಾ ನೀನು ಅಂತ ಹೇಳ್ಬಿಟ್ಟು ಎವಿಲ್ ಡೆಡ್ ಅಂತ ಹೇಳ್ಬಿಡ್ತೇನೆ, ನೀನು ಯಾವತ್ತಿದ್ರೂ ನನ್ನ ಪಾಲಿಗೆ ಎವಿಲ್ ಡೆಡ್ ಅಂತ ಹೇಳಿದಾಗ ಅಯ್ಯೋ ಸ್ವಲ್ಪ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡಬೇಕು ತಾನೇ ಅಂದಾಗ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ತೀನಿ, ಆದರೆ ನಿನ್ನ ಹತ್ರ ನಾನು ಇದೇ ರೀತಿ ಮಾತಾಡೋದು ಅಂತ ಹೇಳ್ಬಿಟ್ಟು ಅಜಿತ್ ಮಲ್ಕೊಂಡ್ಬಿಡ್ತಾನೆ. ಇನ್ನು ಭೂಮಿ ಕೂಡ ಮಲ್ಕೊಂಡಿರ್ಬೇಕಾದ್ರೆ ಸಡನ್ ಆಗಿ ಮಳೆ ಗುಡುಗು ತುಂಬ ಜಾಸ್ತಿ ಆಗ್ಬಿಡುತ್ತೆ. ಭೂಮಿ ಕೂಡ ಭಯ ಪಡ್ಕೊಂಡು ಅಜಿತ್ ಪಕ್ಕನೇ ಬಂದು ಮಲ್ಕೊಂಡ್ಬಿಡ್ತಾಳೆ. ಹಾಗಿದ್ರೆ ಬೆಳಗ್ಗೆ ಮನೆಯವರು ಬಂದು ನೋಡೋ ಅಷ್ಟರಲ್ಲಿ ಅಜಿತ್ ಮತ್ತು ಭೂಮಿ ಜೊತೆಗೆ ಮಲಗಿರೋದನ್ನ ನೋಡಿ ಫುಲ್ ಖುಷಿ ಪಡ್ತಾರ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.